ನಮಸ್ತೆ. Sri Paramjyothi ಕಲ್ಕಿಯವರ ಪವಾಡ. ನಾನು ತಮಿಳುನಾಡಿನ ದಿಂಡುಗಲ್ನ ಗಂಗಾ. ಕಳೆದ ಕೆಲವು ತಿಂಗಳುಗಳಲ್ಲಿ ಎಪ್ಪತ್ನಾಲ್ಕು ಸಾವಿರ ದೀಕ್ಷಾ ಯಜ್ಞಗಳು ಮತ್ತು ಈ ಫೆಬ್ರವರಿಯಲ್ಲಿ ನಡೆದ ಏಕಂನ ಮುಕ್ತಿ ಉತ್ಸವದಲ್ಲಿ ಭಾಗವಹಿಸಿದ ಪರಿಣಾಮವಾಗಿ ನನ್ನ ಆಂತರಿಕ ಸ್ಥಿತಿಯಲ್ಲಿ ಗಮನಾರ್ಹ ಬದಲಾವಣೆಗಳು ಸಂಭವಿಸಿವೆ. ಅವುಗಳಲ್ಲಿ ಕೆಲವನ್ನು ಇಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಶ್ರೀ ಭಗವಾನರ ಮೂಲ ಬೋಧನೆಯಾದ ಆಲೋಚನೆಗಳು ನನ್ನ ಆಲೋಚನೆಗಳಲ್ಲ ಎಂಬುದು ನನಗೆ ವಾಸ್ತವವಾಗಿದೆ. ಅವುಗಳು ಹೋಗುತ್ತಿರುವುದನ್ನು ನಾನು ಕೇವಲ ಗಮನಿಸುತ್ತೇನೆ. ಅವುಗಳಿಂದ ಪ್ರಭಾವಿತಳಾಗುವುದಿಲ್ಲ, ಅವನ್ನು ಒಪ್ಪುವುದಿಲ್ಲ ಅಥವಾ ತಿರಸ್ಕರಿಸುವುದಿಲ್ಲ. ಸ್ವೀಕೃತಿಯು ಮೂಡಿದಂತೆ ಸಂಘರ್ಷಗಳು ನಿಂತು ಹೋಗಿವೆ. ವರ್ತಮಾನದಲ್ಲಿ ಆನಂದಭರಿತವಾಗಿ ಬದುಕುತ್ತಿದ್ದೇನೆ. ಈಗ ನಾನು ಸ್ಪಷ್ಟತೆಯಿಂದ ಗಮನ ಹರಿಸಲು ಹೆಚ್ಚಿನ ಪ್ರಾಣಶಕ್ತಿಯನ್ನು ಹೊಂದಿದ್ದೇನೆ. ಇದರ ಫಲವಾಗಿ ನನ್ನ ಕೆಲಸವನ್ನು ಹಿಂದೆಂದಿಗಿಂತಲೂ ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತು ಹೆಚ್ಚು ಕಾರ್ಯಕ್ಷಮತೆಯಿಂದ ಪೂರ್ಣಗೊಳಿಸಲು ಸಾಧ್ಯವಾಗುತ್ತಿದೆ. ತೀವ್ರ ಅರಿವು ಇರುವುದರಿಂದ ನಾನು ಪ್ರತಿಕ್ಷಣಕ್ಕೂ ಸಾಕ್ಷಿಭಾವದ ಸ್ಥಿತಿಯಲ್ಲಿರಲು ಸಾಧ್ಯವಾಗಿದೆ. ಈ ಆಂತರಿಕ ಬದಲಾವಣೆಗಳ ಪರಿಣಾಮವಾಗಿ ಇತ್ತೀಚಿನ ದಿನಗಳಲ್ಲಿ ಯಾವುದೇ ದುಃಖವಿಲ್ಲ. ಈ ಆಂತರಿಕ ಬದಲಾವಣೆಗಳು ನನ್ನ ಬಾಂಧವ್ಯಗಳನ್ನು ಸುಧಾರಿಸಿದೆ. ಮುಂಚಿನ ನಿರಂತರ ಹೋಲಿಸುವಿಕೆ, ಘಾಸಿಗಳು, ಕ್ಯಾರಿ ಓವರ್ಗಳು ಹಾಗೂ ತೀರ್ಪುಗಳು ಈಗ ಸಂಪೂರ್ಣವಾಗಿ ಅಸ್ತಿತ್ವದಲ್ಲಿಲ್ಲ. ಹೆಚ್ಚಿನ ಸಮಯದಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ಅನುಭವಿಸುತ್ತಿದ್ದೇನೆ. ಅಂತರಂಗ ಸಂಭಾಷಣೆಗಳು ಬಹಳ ವಿರಳವಾಗಿ ಉದ್ಭವಿಸುತ್ತವೆ. ನಾನು ಅವುಗಳನ್ನು ತೀವ್ರ ಅರಿವಿನಿಂದ ಸಾಕ್ಷಿಯಾಗಿ ಗಮನಿಸಬಲ್ಲೆ. ಯಾವುದೇ ಕಾರಣವಿಲ್ಲದ ಆನಂದದಲ್ಲಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಪ್ರಕೃತಿಯೊಂದಿಗೆ ಹೆಚ್ಚು ಅನುಬಂಧವನ್ನು ಹೊಂದಿದ್ದೇನೆ ಎನಿಸುತ್ತದೆ. ಯಾವುದೇ ಆಂತರಿಕ ವ್ಯಾಖ್ಯಾನವಿಲ್ಲದೆ ನನ್ನ ಸುತ್ತಲಿನ ಎಲ್ಲವನ್ನೂ ಅನುಭವಿಸಲು ಸಮರ್ಥಳಾಗಿದ್ದೇನೆ. ಈಗ ಅಂತರ್ಯಾಮಿನ್, ದೇಹಾತೀತ ಅನುಭವಗಳು, ಪೀಕ್ ಸ್ಟೇಟ್ ಅನುಭವಗಳು ಹೆಚ್ಚಾಗಿ ಕಂಡುಬರುತ್ತಿವೆ. ಇತ್ತೀಚಿನ ದಿನಗಳಲ್ಲಿ ನಾನು ನನ್ನ ಶ್ರೀ ಅಮ್ಮ ಭಗವಾನರೊಂದಿಗೆ ಹೆಚ್ಚಿನ ಅನುಬಂಧದಿಂದ ಮತ್ತು ಆನಂದದಿಂದ ಬದುಕುತ್ತಿದ್ದೇನೆ. ಈ ಅದ್ಭುತ ಅನುಭವಗಳನ್ನು ಕರುಣಿಸಿದ ಹಾಗೂ ನನ್ನ ಜೀವನವನ್ನು ಇನ್ನಷ್ಟು ಅರ್ಥಪೂರ್ಣವನ್ನಾಗಿಸಿದ ಶ್ರೀ ಅಮ್ಮ ಭಗವಾನರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು.